ನಾನು ಈಗ ಬೇಕಂತಲೆ ನಗಿಸೋಕೆ ಬಂದೆ ಶಾಕ್ ಕುಂತಲೆ ಲೇ ಲೇ ಯ ಯಾ ಯಾರು ಮಾತಾಡ್ತಾರದು ಇದು ಇದ್ರ ಅದು ಕದಂದ್ರ ಇದಕ್ಕ ಅಡ್ವೂಟೈಜ್ ಮಾಡೋರು ಕಿಲಿ ಕಿಲಿ ಕೋಮ್ ಲಾ ಅದೇ ಈಗ ಮಾತಾಡಿರಲ್ಲ ಬೇಜಾರ್ ಮಾಡ್ಕೋಬೇಡ್ರಿ ಅಂತ ಹ್ಮ್ ಅವ್ರೆ ಅವ್ರೆ ಯಾಕ್ರೇ ನೀವು ಎಲ್ಲ ಇದು ನಮಗೆ ಫೋನ್ ಮಾಡೋದು ಬೇಜಾರಾಗಿ ಮಾಡ್ಕರಣ ನಾವು ನೀನು ಪಿ ರೈಸ್ ಮಾಡ್ಕಂತಿದ್ದೀಯಾ ಅಲ್ಲ ಏನಕ್ಕೆ ಅಂತ ಬರೆ ಇದೆನ್ ಎರಡು ಮಾತು ಹೇಳಿ ಬಿಡು ಬೇಕಂತಲೇ ಬೇಕಂತಲೇ ಅಂತ ಮಾತಾಡ್ರಿ ಏನು ಅಂತ ಹೇಳಣ ನಾವು ನಾನು ನಿನ್ನ ತುಂಬಾ ಲವ್ ಮಾಡ್ತಾ ಇದೀನಿ ಅಂತ ಹಾ ಅಣ್ಣ ಈ ಉಕ್ ಕಾಯ್ ಇಮ್ಮಾ ಓಯ್ ಓಯ್ ಏನು ನಾನ್ ಮನೆ ಮನೆ ಮನೆಗೆ ಇರೋದು ಎಲ್ಲ ಕಳ್ಕೊಂಡು ಅಲ್ಲಿ ಇಲ್ಲಿ ಅವ್ರಿಗ್ ಕೊಟ್ರದ್ ಮೆಟ್ಟೋರ್ದಂಗ ಬೀತಾವ ರೀ ನೀನೇನ ಕೇಳಸ್ಕೊಂಡಿದ್ರ ಇಷ್ಟತಿ ನಿಮ್ಮ ನನ್ಗ ಯಾವ ಯಾವದು ನಿನ್ ಇಷ್ಟ ಅದ ನೀನ್ ಬಿಪಿ ರೈಸ್ ಮಾಡ್ಕೊಂತಿದ್ದೀಯಾ ನಾನ್ ರೈಸ್ ಮಾಡ್ಕೊಂತಾ ಇಲ್ಲ ಕೂಲ್ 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 ಯಾಕೆ ಕೂಲು ಇಲ್ಲಿ ಬಿಸ್ಲು ತಿಕ್ಕಾರ್ದಂಗ ಹೊಡಿತಾಯ್ತ ಬಿಸ್ಲಿ ನಿತ್ತಿ ಮೇಲೆ ಬಿಸ್ಲು ನೀನ್ ಹಬ್ಬನ್ಗೆ ಅಲ್ಲ ಮತ್ತೆ ಕೂಲ್ ಹೆಂಗ್ ಮಾಡ್ಕತ್ತಾರ ಮಾಡ್ತಿ ಬರೀ ಇಂತ ಕಿತ್ತೋದ್ ಏನ್ ಕರ್ಮ ಮಾಡಿದ್ನು ಇದು ಎಂತದು ಯಾವ್ದೋ ದೇವಸ್ಥಾನ ಹೊಲ್ಟಿದ್ವಿ ಅವ ಅಂತ ಇಂತವ್ರಿಗೆ ಏನು ಎಲ್ಲ ನಮ್ಮ ಯಾಕೆ ಮಾಡ್ತಿರ ನಿಮ್ಗೆ ಇಷ್ಟ ಬಂದವ್ರಿಗೆ ಮಾಡ್ಕೊಡ್ರಿ ನನ್ಗೆ ಇಷ್ಟ ಬಂದಿರೋರಿಗೆ ಕಣ ಮಾಡಿರೋದು ನಾನು ನನ್ಗೆ ಇಷ್ಟ ಬಂದಿರೋರಿಗೆ ಕಣ ಲೇ ಮಾಡಿರೋದು ನನ್ ಮೇಲೆ ನಿನ್ಗೆ ಏನಾಗೈತೆ ಏನ್ ಬಡ್ದೈತೆ ಯಾವಳ್ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರ ಗಿತ್ತಿ ನಾನ್ ನನ್ನ ಯಾಕೆ ಈ ತರ ಮಾಡ್ತಿದೀಯ ನನ್ನ ಯಾಕೆ ಇಲ್ಲಮ್ಮ ಯಾರೋ ಯಾರು ಹೇಳಿ ನೀವು ಯಾರ ಹೇಳಿ ಕಿಲಿ ಕೋಮ್ಲಾ ಕಿಲಿ ಕೋಮ್ಲಾ ಬೇರೆ ನಂಬರ್ ಮಾಡಿದ್ರೆ ನೋಡಿ ನಾವು ಕಿಲಿ ಕಿಲಿ ಕೋಮ್ಲಾರ ನಾವು ನೀವ ಯಾರಿಗೆ ಮಾಡೋದು NAN NARSIM RAJU NAN ah, NARSA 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 NAN PURTHI HESRU hmm. NARSA ALLAH NARSIM RAJU ನಿನ್ ಹೆಸರು ಪೂರ್ತಿ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಹಪ್ಪ ಗುಗುಡ್ನಳ್ಳಿ ಪೋಸ್ಟ್ ತುಮಕೂರು ತಾಲೂಕ್ ತುಮಕೂರು ಜಿಲ್ಲೆ ನಿಮ್ ಮನೆ ಮೇಲೆ ವಿಜಯ ಜುವೆಲರ್ಸ್ ಅಂತ ಬರ್ದೈತೆ ಕಿವಿಗೆ ಆಲ್ಯ ಹಕ್ಕೊಂಡಿದೆ ಕಪ್ಪು ಯೂನಿಕನ್ ಗಡಿಯಾಗ ಓಡಾಡ್ತಿಯಾ ಆಮೇಲೆ ಗಣೇಶ ಇದೆಯಾ ತುಮಕೂರಿಂದ ಮನೆಗೆ ಮನೆಯಿಂದ ತುಮಕೂರಿಗೆ ಬೊಗುಡ್ನಳ್ಳಿ ಆಗುಲ್ಗುಂಟೆ ಪಳ್ಳಿ ಹಿಂಗೆಲ್ಲಾ ಓಡಾಡ್ತಿಯಾ ಆಮೇಲೆ ಅವಾಗ ಅವಾಗ ಟೂರ್ ಆಗಿ ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯ ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ ಆಮೇಲೆ ಗೋಲ್ರಾಮನ್ ಮನೆ ನೋಡ್ಕೊಂಡಿದ್ಯಾ ನಂಗೆಲ್ಲಾ ಗೊತ್ತೈತೆ ನಾನ್ ನಿಂಗು ಈಗಿನ ಸಿನಿಮಾ ದೇವ್ರಿ ಕೈ ಮುಗಿದ್ ಬಂದಿದೀನಿ ಎದ್ದು ಹ್ಮ್ ಯಾರಿ ಮಾಡಿದ್ರ ನಮ್ಗೆ ಯಾಕ ತಲೆ ತಿಂತೀರ ನಾನು ಕಿಲಿ ಕಿಲಿ ಕೋಮ್ ಲಿಲಿ ಯಾರ ಕಿಲಿ ಕಿಲಿ ಮಾಡೋ ನನ್ಗೆ ಯಾಕೆ ಮಾಡಿದ್ಯಾ ನಾ ನೀನು ನನ್ ಕಿಲಿ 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 ಇಲ್ಲಿ ನಮ್ಗೆ ದುಡ್ಡು ಕಾಸು ಅಂತ ಕಿಲಿ ಕಿಲಿ ಹಾಕೊಂತೈತಿ ಕೊಟ್ಟು ನನ್ ಮಕ್ಳ ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ ಬಾಯ್ ನಂತ ಇನ್ನೂರು ರೂಪಾಯಿ ಐತೆ ಬಾ ಕೊಡ್ತೀನಿ ಇನ್ನೂರು ರೂಪಾಯಿ ತಗೊಂಡು ಹೋಗಿ ಯಾರಿಗಾರ ನಿಮ್ ಮನೆಯ ಕೊಡು ನಾನ್ ಯಾರಿಗ ಮಾಡಿರೋ ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು ನೋಡೋ ನನ್ ಗಂಡ ಬೇರೆ ಅಲ್ಲ ನೀನ್ ಬೇರೆ ಅಲ್ಲ ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ ಜೊತೆಗೆ ನನ್ ಗಂಡ ಬೇರೆ ಅಲ್ಲ ನೀನ್ ಬೇರೆ ಅಲ್ಲ ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡೋಗಿದ್ವಿ ಒಂದ್ ದಿಸ ಅವನಿರ್ಲಿ ಮನೆಯೊಳಗೆ ಒಂದ್ ದಿವಸ ನೀರು ಒಂದ್ಸಲ ದಾಳಿ ಕಟ್ಟಿ ಇದನ್ನ ಇದನ್ನ ಮಾಡೋದು ಇಬ್ರು ಕೊಲೆ ಮಾಡ್ಕೊಂಡ್ ಅಂತಲ್ಲ ನೀನ್ ತಾಯಿ ನಾಯ್ ತಾಯಿ ನಾಯಿ ಇಬ್ಲೆ ಆಗ್ಬಿಡ್ತೀರ ಜನ ಜೈಲು ತಡಿ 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 ಒಂದ್ ನಿಮಿಷ ಏನಿ ಅಷ್ಟೊಂದು ಸಿಟ್ಟು ಮಾಡ್ಕೊಂಡ್ಬೇಡ ನೀನು ಕೂಲ್ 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 ಕೂಲಿಂಗ್ ನಾನು ತೋಲ್ ಕೂಲ್ ನೀನು ಕೂಲ್ ನಿಧಾನಗ ಮಾತಾಡೋ ಸಿಟ್ ಮಾಡ್ಕೊಂಡ್ಬೇಡ ಗೊತ್ತಾಯ್ತಾ ಸಿಟ್ ಮಾಡ್ಕೊಂಡ್ಬೇಡ ಈಗ ಇಬ್ರು ಏನ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ ಯಾರಿಗಾರ ಬೇರೆ ಕ್ಲೀನ್ ಆಗಿ ಮಾಡ್ಕ ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ ನಮ್ಗೈತೆ ಸಂಸಾರ ಸಂಸಾರ ಐತೆ ಎಲ್ಲಪ್ಪ ಎಲ್ಲ ಐತೆ ನಮ್ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೋಗ್ಲಿ ಅಂತಲ್ಲ ಏನ್ ಕಿ ಇಬ್ರು ಇಬ್ರು ಏನ್ ಕಿವಿ ಕಣ್ಸದ್ ಹೋಗ್ತಿರ ಇಬ್ರು ಅನುಸರಿಸ್ಕೊಂಡು ಒಂದ್ ದಿವ್ಸ ಅವನ್ ಮನೆ ಕಣ್ಣಿಲಿ ಒಂದಿವ್ಸ ನೀನ್ ಮನಿಕೋ ಒಂದಿವ್ಸ ಅವ್ನ ಬದ್ಲಿ ಒಂದ್ ದಿವಸ ನೀನ್ ಬರದ್ ಬೇಡ ಹಾ ಸಂಸಾರ ಮಾಡ್ಕೊಂಡು ಕ್ಲೀನಾಗ್ ಹೋಗ್ರಿ ತಿಂಗ್ಳಿಗೆ ನೀನ್ ಮೂವತ್ತ ಸಾವಿರ ಕೊಡು ಅವನ್ ಮೂವತ್ತ ಸಾವಿರ ಕೊಡ್ಲಿ ಮೂವತ್ ಸಾವಿರ ಹ್ಮ್ ಇಲ್ಲಿ ಮನೆಗೆ ದುಟ್ಟಿಗ್ತಾ ಐತೆ ನೀವ್ ಮಳೆ ಬಂದ್ರು ಮನೆ ಮೂವತ್ತ ಸಾವಿರ ಕೊಡಕಿಲ್ಲ ನನ್ಗೇನ ಅಂತ ಅದ ಇರೋದು ಎಲ್ಲ ಇನ್ನಾರ ಇನ್ನಾರು ಕಿರಿ ಕಿರಿ ನೋಡ್ ಎಲ್ಲ ಇದಂತ ನಾನು ఏ బేజారు <laughs> <laughs> ಹಲೋ ಹಲೋ ನಾನ್ ನಿಂಗ್ ಮುತ್ ಸಾಕಾ ಆ ನಾನ್ ನಿಂಗ್ ಮುತ್ ಸಾಕಾ ಸಾಕ ನಿನ್ ಮುತ್ತು ಯಾವ್ದ ನಾಯಪಾಯ ಬಂದೈತಿ ಅಂತ ನಾ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ ನನ್ಗೇನ್ ಕೊಡ್ತೀಯ ನನ್ಗೆ ನನಗೆ ನನ್ಗೆ ಯಾವ ಮುತ್ತು ಬೇಡ ಯಾತ್ರದ ಬೇಡ ನನಗೆ ಫೋನೇ ಮಾಡಬೇಡ ಇಟ್ಟೆ ನಂಗೆ ನಾನು ಎಟ್ ಕೆಟ್ ಮತ್ ಬೈಬಿಡ್ತೀನಿ ಚೆನ್ನಾಗಿ ಮುಂದೆ ಕೆಟ್ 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 ಮತ್ ಬೈಬಾರ್ದಪ್ಪ ನೋಡು ಇವತ್ತು ಶುಕ್ರವಾರ ಚಾಮುಂಡೇಶ್ವರಿ ವಾರ ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಿಲಿ ಸದಾ ಕಾಲ ನೂರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾರೆ ಸತ್ ಹೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ

ನೋಡು ಇವತ್ತು ಶುಕ್ರವಾರ ಚಾಮುಂಡೇಶ್ವರಿ ವಾರ ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಿಲಿ ಸದಾಕಾಲ ನೋರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾರೆ ಸತ್ ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ ದೇವ್ರು